ತುಂಬಾ ಚೆನ್ನಾಗಿದೆ ಅಣ್ಣ.
ಚೆನ್ನಾಗಿದೆ.
ಚೆನ್ನಾಗಿದೆ.
ಸಿನಿಮಾ ತುಂಬಾ ಚೆನ್ನಾಗಿದೆ. After long time Vinay Rajkumar ಅವರು ಆಕ್ಟಿಂಗ್ ಇಂಪ್ರೂವ್ ಮಾಡ್ಕೊಂಡಿದ್ದಾರೆ. ತುಂಬಾ ಖುಷಿ ಆಗುತ್ತೆ. ಮತ್ತೆ ಇದೇ ಥರ ಒಳ್ಳೊಳ್ಳೆ ಫಿಲಮ್ ಬರಲಿ. ಸ್ವಲ್ಪ ಆ್ಯಕ್ಷನ್ಗಳು ಬೇಕು ಅಂತ ಅನಿಸುತ್ತೆ. ದಯವಿಟ್ಟು ಅವ್ರಿಗೆ ಹೆಂಗಾರ ಮಾಡಿ ಇದನ್ನು ರೀಚ್ ಮಾಡಿಸಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ಸರ್.
ಲವ್ ಸ್ಟೋರಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಅವರು, ಖುಷಿ ಆಗುತ್ತೆ. Thank you.
Sir, movie ತುಂಬಾ ಚೆನ್ನಾಗಿದೆ ಸರ್. ಇನ್ನೂ ಪ್ರಮೋಷನ್ ಆಗಬೇಕು, ಇನ್ನೂ ಜಾಸ್ತಿ ಜನ ನೋಡಬೇಕು. ತುಂಬಾ ಒಳ್ಳೆ ಕಂಟೆಂಟ್ ಮೂವಿ ಸರ್. ಸರ್, ಎಲ್ಲ ಇಷ್ಟ ಆಯಿತು ಸರ್. ಸುನಿ ಅವ್ರು ಸೂಪರ್ ಆಗಿ ಡೈರೆಕ್ಷನ್ ಮಾಡಿದ್ದಾರೆ. ಫಿಲಮ್ ಮಾತ್ರ ತುಂಬಾ ಚೆನ್ನಾಗಿದೆ, ತುಂಬಾ ರಿಫ್ರೆಶಿಂಗ್ ಆಗಿದೆ, ಸಖತ್ ಎಂಟರ್ಟೈನ್ಮೆಂಟ್ ಇತ್ತು. Thank you.
ಥಿಯೇಟ್ರಿಗೆ ಬಂದು ನೋಡೋಕೆ ಹೇಳಿ ಎಲ್ಲರೂ. ತುಂಬಾ ಚೆನ್ನಾಗಿದೆ ಮೂವಿ, ಫ್ಯಾಮಿಲಿ ಜೊತೆ ಬರ್ಬೋದು.
ಚೆನ್ನಾಗಿದೆ. ಫಿಲಮು ತುಂಬ ಇಷ್ಟ ಆಯಿತು, ಕಾಮಿಡಿ ಆಗಿದೆ. ಚೆನ್ನಾಗಿದೆ ಚೆನ್ನಾಗಿದೆ. ಚೆನ್ನಾಗಿದೆ, ಸೂಪರ್ ಆಗಿದೆ. ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್.
ಚೆನ್ನಾಗಿದೆ.
ಸಿನಿಮಾ ನೋಡಬೇಕು ಅಂದ್ರೆ ಇಂಥ ಸಿನಿಮಾ ಬರ್ಬೇಕು ಮತ್ತೆ ಮತ್ತೆ. ಯಾಕಂದ್ರೆ ಈ ವಿನಯ್ ರಾಜ್ಕುಮಾರ್ ಮತ್ತೆ ಬಂದಿದ್ದಾರೆ, ಬಂದಿದ್ದಾರೆ. ತುಂಬ ಸೂಪರ್ ಡೂಪರ್ ಹಿಟ್ ಸಿನಿಮಾ ತಗೊಂಡು ಬಂದಿದ್ದಾರೆ. ಈ ಚಿತ್ರ ಗ್ಯಾರಂಟಿ ಪ್ರತಿಯೊಬ್ಬರು ನೋಡಲೇಬೇಕಾಗಿರ್ತಕ್ಕಂಥ ಚಿತ್ರ ಆಗಿರೋದ್ರಿಂದ ಪ್ರತಿಯೊಬ್ಬರು ನೋಡಿ. ಸಾಂಸಾರಿಕ ಚಿತ್ರ ಜೊತೆಗೆ ಅಣ್ಣ ಅವರು ಕಾಲದಿಂದ ನೋಡ್ತಾ ಇದ್ದೀವಿ, ಒಂದು ಕಾಲ ಇತ್ತು ಅಣ್ಣವ್ರ ಕಾಲ, ಆ ಕಾಲ ಮತ್ತೆ ಬರೋ ಥರ ಯುವರಾಜ್ ಕುಮಾರ್ ಅವರು ಮಾಡಿದ್ದಾರೆ. ನಿಜವಾಗ್ಲೂ ಹೇಳ್ತೀವಿ, ವಿನಯ್ ರಾಜ್ಕುಮಾರ್ ಅವರಿಗೆ ಧನ್ಯವಾದಗಳು. ಇಂಥ ಒಳ್ಳೊಳ್ಳೆ ಸಿನಿಮಾ ಮತ್ತೆ ಬರಲಿ ಅಂತ ನಾವು ಆಶೀರ್ವಾದ ಮಾಡ್ತೀವಿ. ಆ ಅಲ್ಲ ಈಶ್ವರನಲ್ಲಿ ನಮ್ಮ ಪ್ರಾರ್ಥನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.